ಜಿಲ್ಲಾ ಯುವಾಧ್ಯಕ್ಷ ಸಂತೋಷ್ ಅಂತ ನಾವು ನಾಳೆ ಸರ್ಕಾರ ವತಿಯಿಂದ ನಮ್ಮ ಜಿಲ್ಲೆಯ ರಾಜ್ಯಾದ್ಯಂತ ಬಡವಾಳ ಮಾತಿದೇವ ಜಯಂತಿಯನ್ನು ಮಾಡ್ತಾ ಇದ್ದಾರೆ ನಾವು ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೌಕರ ಸಂಘದ ಅಧ್ಯಕ್ಷರ ವತಿಯಿಂದ ನಮ್ಮ ಪಂಜಣ್ಣವರ ದಕ್ಷತೆಯಲ್ಲಿ ಎಲ್ಲರೂ ಸೇರಿ ಹಮ್ಮಿಕೊಂಡು ಉದ್ವಿಜನೆಯಿಂದ ಮಾಡ್ತಾ ಇದ್ದೀವಿ ಅದಕ್ಕೆ ನಮ್ಮ ತಾಲೂಕಿನ ಜಿಲ್ಲೆ ಜನಗಳೆಲ್ಲ ಬಂದು ಸಹಕರಿಸಬೇಕು ನನ್ನ ಹೆಸರು ರಂಗನಾಥ್ ಅಂತ ಕೋಲಾರ ಜಿಲ್ಲಾ ಮಡವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ ನಾಳೆ ರಾಜ್ಯಾದ್ಯಂತ ನಮ್ಮ ಮಡಿವಾಳ ಮಾತಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಅದೇ ಥರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲಾ ಮಡಿವಾಳ ಸಂಘ ವತಿಯಿಂದ ಹಾಗೂ ಕೋಲಾರ ಜಿಲ್ಲಾ ಮಡಿವಾಳ ನೌಕರ ಸಂಘದ ವತಿಯಿಂದ ನಾವು ಮಡಿವಾಳ ಮಾತಿದೇವರ ಆಚರಣೆ ಮಾಡ್ತಾ ಇಡೀ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಿಂತ ನಮ್ಮ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತೇಳಿ ನಾವು ಎಲ್ಲ ಒಗ್ಗಟ್ಟಾಗಿ ಮಡಿವಾಳ ಮಾತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ ಸರ್ ನಾಳೆ ಏನೇನು ಕಾರ್ಯಕ್ರಮ ಸರ್ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಐದಿಯಿಂದ ಸುಮಾರು ಮೂವತ್ತು ಪಲ್ಯಕ್ಕಿಳಿಗೆ ಮುಖಾಂತರ ಮೆರವಣಿಗೆ ಇದೆ ಅಲ್ಲಿಂದ ಎಂ ಜಿ ರಸ್ತೆ ಕಳೆದ ಸರ್ಕಲು ರಂಗಮಂದಿರಕ್ಕೆ ತಲುಪುತ್ತೆ ಇಲ್ಲಿ ರಂಗಮಂದಿರ ಸುಮಾರು ಒಂದು ಐನೂರು ಜನ ಸೇರ್ಕೊಂಡು ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಕಾರ್ಯಕ್ರಮ ಒಂದುವರೆಗೆ ಸೇರ್ ಕಾರ್ಯಕ್ರಮ ಬೇರೆ ಊರುಗಳಿಂದ ಎಲ್ಲ ಬರ್ತಾ ಇದೆ ಸರ್ ಇಡೀ ಜಿಲ್ಲೆಯಿಂದ ಬರ್ತಾ ಇದಾರೆ ಕೋಲಾರ ತಾಲೂಕು ಎಲ್ಲ ಹೋಬಳಿಗಿಂದ ಬರ್ತಾ ಇದಾರೆ ಎಲ್ಲ ನಮ್ಮ ಸಮಾಜದವರೆಲ್ಲ ನಮಗೊಂದು ಕೈ ಜೋಡಿಸಿ ಒಂದು ಜಯಂತಿನ ಆಚರಣೆ ಮಾಡೋದಕ್ಕೆ ಸರ್ಕಾರ ಕೊಟ್ಟಿದ್ದಾರೆ ಸರ್ ವಾಹನ ವ್ಯವಸ್ಥೆ ಮಾಡಿದ್ದಾರೆ ವಾಹನ ವ್ಯವಸ್ಥೆ ನಿಮ್ಮ ಜನಾಂಗದವ್ರು ಬರ್ತಾರಲ್ಲ ಊರಿನ ಬಂದು ಬರ್ತಾ ಇದಾರೆ ಮಂಜಣ್ಣ